ನಮಸ್ಕಾರ. ಒಬ್ಬರು ಪ್ರಶ್ನೆಯನ್ನು ಕೇಳಿದ್ದಾರೆ, ಮೇಡಮ್ ನಾವು ನಿಮ್ಮ ಮನೆ ಹತ್ರ ಶಾಸ್ತ್ರ ಕೇಳೋದಕ್ಕೆ ಅಂತೇಳಿ ಬಂದಾಗ ನಮ್ಮನ್ನು ನೀವು ಕಾಂಪೌಂಡಲ್ಲೇ ಕೂರಿಸಿದ್ರಿ. 10 ನಿಮಿಷ ನೀವು ಒಳಗಡೆ ಹೋಗಿ ನಾವು ಕೇಳಿದಂತಹ ಪ್ರಶ್ನೆಗೆ ನಿಖರವಾಗಿರ್ತಕ್ಕಂಥ ಉತ್ತರವನ್ನು ನಂತರ ಬಂದು ಕೊಟ್ರಿ. ಅದು ತುಂಬ ಕರೆಕ್ಟಾಗಿತ್ತು. ಜೀವನದಲ್ಲಿ ನಮಗೆ ಏನು ದೋಷ ಕಾಡ್ತಿದೆ, ಏನು ಸಮಸ್ಯೆ ಕಾಡ್ತಿದೆ ಅಂತೇಳಿ ಗೊತ್ತಾಗಿರಲಿಲ್ಲ, ಅದನ್ನು ನೀವು ನಿಖರವಾಗಿ ತಿಳಿಸ್ಕೊಟ್ರಿ. ಆದರೆ ನಮ್ಮ ಕಣ್ಣೆದುರುಗಡೆ ನೀವು ಕವಡೆ ಹಾಕೋದು ಅದೆಲ್ಲ ಏನೂ ಮಾಡಲಿಲ್ಲ, ಯಾಕೆ ಮೇಡಮ್ ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಈಗ ನಮ್ಮ ಮನೆ ಒಳಗಡೆ ಇರ್ತಕ್ಕಂತಹ ತಾಳೆ ಶಾಸ್ತ್ರ ಆಗಿರ್ಬೋದು, ಕವಡೆಗಳಾಗಿರ್ಬೋದು, ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ರುದ್ರಾಕ್ಷಿ ಮಾಲೆಗಳಾಗಿರ್ಬೋದು, ಎಷ್ಟೊಂದು ಮಾಲೆಗಳೆಲ್ಲ ಇದೆ, ನವಿಲ್ಗರಿ ಇದೆ, ತ್ರಿಶೂಲ ಇದೆ. ಇದೆಲ್ಲ ಕೆಲವೊಂದು ನಾಗಸಾಧುಗಳು, ಅಘೋರಿಗಳು ಮತ್ತು ನಮ್ಮ ಪೂರ್ವಿಕರು ಉಪಯೋಗಿಸುತ್ತಾ ಇರ್ತಕ್ಕಂತಹ ಕೆಲವೊಂದು ಶಕ್ತಿಯುತವಾಗಿರ್ತಕ್ಕಂತಹ ಮಾಲೆಗಳೆಲ್ಲ ಇದೆ. ಆ ಕೇಸರಿ ಗಂಟಲ್ಲಿ ತಾಳೆಶಾಸ್ತ್ರವನ್ನು ನಾನು ನೋಡ್ತೀನಿ, ಅದನ್ನು ಓಪನ್ ಮಾಡಿ ಯಾರಿಗೂ ಕೂಡ ತೋರಿಸಲ್ಲ. ಇದೆಲ್ಲ ತುಂಬ ಪವರ್ಫುಲ್ ಇರೋದ್ರಿಂದ ಯಾರೇನಾದ್ರೂ ಅಂಟು ಮುಂಟು ಮಾಡ್ಕೊಂಬಂದಾಗ ಇನ್ನಷ್ಟು ಕೂಡ ನೀವು ಸಮಸ್ಯೆ ಪರಿಹಾರಕ್ಕೆ ಅಂತೇಳಿ ಬಂದಿರ್ತೀರ, ಮತ್ತು ಇದರಿಂದ ಸಮಸ್ಯೆ ಉಂಟಾಗಬಾರ್ದಲ್ಲ. ಕೆಲವೊಬ್ಬರು ಹೀಗೆ ಅಂಟು ಮುಂಟು ಮಾಡಿಕೊಂಡು ಬಂದಾಗ ಚೇಳು ಜಿರಿ ಹೋಗೋ ಅಂಥದ್ದು, ಅವ್ರ ಮನೆಗೆ ಹಾವುಗಳು ಕಾಣಿಸ್ಕೊಳ್ಳೋ ಅಂಥದ್ದು ಹೀಗೆಲ್ಲ ಆಗ್ತಾಯಿತ್ತು. ಸೊ ಹಾಗಾಗಿ ನಾ ಯಾವುದೇ ಕಾರಣಕ್ಕೂ ಇದುವರೆಗೂ ಅಷ್ಟೇ ಮನೆ ಒಳಗಡೆ ಸೇರಿಸಿ ಪ್ರಶ್ನೆ ಹೇಳೋದು ಅದೆಲ್ಲ ಮಾಡಲ್ಲ. ಕಾಂಪೌಂಡಲ್ಲೇ ಜನಗಳು ಕೂತ್ಕೋಬೇಕು. ನಾ ಇಲ್ಲಿಗೆ ಬಂದು ನೋಡ್ಕೊಂಡಾದ್ಮೇಲೆ ಅವ್ರಿಗೇನು ಸಮಸ್ಯೆ ಇದೆ, ಯಾವ ಸಮಸ್ಯೆಗೆ ಪರಿಹಾರ ಏನು, ಮೂಲ ಏನು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಮತ್ತು ಇದು ದೀಪದ ಬೆಳಕಲ್ಲೇ ಜಾಸ್ತಿ ನೋಡೋ ಅಂಥದ್ದು. ನಾನಿವಾಗ ಲೈಟ್ ಹಾಕಿರೋ ಕಾರಣ ಏನಪ್ಪ ಅಂತ ಅಂದರೆ ವೀಡಿಯೋ ಚೆನ್ನಾಗಿ ಬರಲಿ ಅಂತೇಳಿ ಅಷ್ಟೇ ಹಾಕಿರೋ ಅಂಥದ್ದು. ಇಲ್ಲಿ ಕೇಸರಿ ಬಟ್ಟೆನಲ್ಲಿ ಅದು ತುಂಬ ಪವರ್ಫುಲ್ಲು, ಮತ್ತು ತ್ರಿಶೂಲ ಅದೆಲ್ಲದು ಕೂಡ ತುಂಬ ಪವರ್ಫುಲ್ಲಾಗಿದೆ. ನಿಮಗೆ ಏನಾದರೂ ಭೂತ ಪ್ರೇತಗಳ ಕಾಟ ಇತ್ತು ಅಂದರೆ, ಗುರುಗಳ ದೋಷನೋ, ಸ್ತ್ರೀ ಶಾಪನೋ ಅಥವಾ ಸರ್ಪದೋಷ ಏನಾರು ಇತ್ತು ಅಂದರೆ, ಸರ್ಪಗಳಲ್ಲಿ ಯಾವ ರೀತಿಯ ಸರ್ಪದೋಷ ಇದೆ, ನಿಮ್ಮ ಪೂರ್ವಿಕರಿಂದ ಬಂದಿದೆಯಾ, ನಿಮ್ಮಿಂದ ತಪ್ಪಾಗಿದೆಯಾ, ಪ್ರತಿಯೊಂದನ್ನು ಕೂಡ ಈ ತಾಳೆಶಾಸ್ತ್ರ ತಿಳಿಸಿಕೊಡುತ್ತೆ. ಈ ತಾಳೆಶಾಸ್ತ್ರದಿಂದ ನಾವು ಸಮಸ್ಯೆ ಎಲ್ಲಿಂದ ಉದ್ಭವ ಆಯಿತು, ಹೇಗೆ ಉದ್ಭವ ಆಯಿತು ಅನ್ನೋದನ್ನು ನಾವು ನೋಡ್ಬೋದು, ಪರಿಹಾರನೂ ಕೂಡ ನೋಡ್ಬೋದು. ಅದು ತೋರಿಸಿದಂತಹ ಪರಿಹಾರವನ್ನು ಮಾಡಿಕೊಂಡಲ್ಲಿ ಸಮಸ್ಯೆಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ಅದನ್ನು ಒಟ್ಟಿನಲ್ಲಿ ನೀಟಾಗಿ ಫಾಲೋ ಮಾಡಬೇಕು. ನನಗೆ ಇಷ್ಟೆಲ್ಲ ಮಾಲೆಗಳು, ಕೆಲವು ನಾಗಸಾಧುಗಳು, ಅಗರಿಗಳೆಲ್ಲ ಕೊಟ್ಟಿರ್ತಕ್ಕಂಥದ್ದು.